ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಆಡಳಿತದಲ್ಲಿ ಕನ್ನಡ ಬಳಕೆಯನ್ನು ಕಡ್ಡಾಯಗೊಳಿಸಬೇಕು ಎಂದು ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಯಾದವ್ ಆಗ್ರಹಿಸಿದರು. ರಾಯಚೂರು ಪತ್ರಿಕಾ ಭವನದಲ್ಲಿ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲಾಡಳಿತದ ಅಧೀನದಲ್ಲಿರುವ ಎಲ್ಲ ಇಲಾಖೆಗಳು ದಾಖಲೆಗಳು ಮತ್ತು ರಿಜಿಸ್ಟರ್ಗಳನ್ನು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ನಿರ್ವಹಿಸುವಂತೆ ಸೂಚಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿರುವುದಾಗಿ ತಿಳಿಸಿದರು. ಸರ್ಕಾರದ ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಮುಖ್ಯ ಕಾರ್ಯದರ್ಶಿಗಳಿಂದ ಹೊರಡಿಸಲಾದ ಸುತ್ತೋಲೆಗಳನ್ನು ಉಲ್ಲೇಖಿಸಿ ಈ ಟೆಂಡರ್ಗಳು, ಜಾಹೀರಾತುಗಳು, ದರಪಟ್ಟಿಗಳು, ಅಂದಾಜು ಪತ್ರಿಕೆಗಳು, ಅಳತೆ ಪುಸ್ತಕಗಳು, ಬಿಲ್ಗಳು ಮತ್ತು ಇತರೆ ಅಧಿಕೃತ ದಾಖಲೆಗಳನ್ನು ಇನ್ನೂ ಆಂಗ್ಲದಲ್ಲಿ ನಿರ್ವಹಿಸುತ್ತಿರುವುದು ಕನ್ನಡವನ್ನು ಕಡೆಗಣಿಸುವಂತಾಗಿದೆ ಎಂದು ಆರೋಪಿಸಿದರು. 2025-26ರ ಆರ್ಥಿಕ ವರ್ಷದಲ್ಲಿ ಆರಂಭದಲ್ಲಿ ಕನ್ನಡ ಭಾಷೆಯ ಬಳಕೆಯನ್ನು 100%ರಷ್ಟು ಅನುಷ್ಠಾನಗೊಳಿಸಲು ಕಟ್ಟುನಿಟ್ಟಿನ ಸೂಚನೆ ನೀಡುವುದು ಸೂಕ್ತ ಸಮಯವಾಗಿದೆ ಎಂದು ಹೇಳಿದರು.
ತಿಂಗಳು ರಾಜ್ಯ ಸರ್ಕಾರ ಹೊರಡಿಸಿದ ಎಲ್ಲ ಇಲಾಖೆಗಳಲ್ಲಿ ಕನ್ನಡ ಕಡ್ಡಾಯವಾಗಿ ಬಳಕೆ ಮಾಡಬೇಕೆಂಬ ಒಂದು ಸದುದ್ದೇಶದಿಂದ ಈಗಾಗಲೇ ಹಲವಾರು ಬಾರಿ ಸುತ್ತೋಲೆಗಳು ಹೊರಡಿಸಿದರೂ ಸಹಿತ ಯಾವುದೇ ಇಲಾಖೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳ್ತಿದ್ದಿಲ್ಲ. ಹಾಗಾಗಿ ಮೊನ್ನೆ ನಾವು ಬೆಂಗಳೂರಿಗೆ ಫೆಬ್ರವರಿಯಲ್ಲಿ ಹೋದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ಮತ್ತು DPR ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆಯಲ್ಲಿ ಎಲ್ಲ ಮುಖ್ಯಸ್ಥರಿಗೆ ಮನವಿಯನ್ನು ಮಾಡಿದ್ವಿ. ಏನು ಪ್ರತಿಯೊಂದು ವಿಶೇಷವಾಗಿ ಕಾಮಗಾರಿ ವಿಷಯಗಳಲ್ಲಿ ಇಲಾಖೆಗಳಲ್ಲಿ ಕನ್ನಡ ಏನಂದರೆ ಈ ಟೆಂಡ್ರು ಕರೆಯೋದು ಇಂಗ್ಲೀಷ್ನಲ್ಲೇ ಕರೀತಾರೆ, ಮತ್ತು MB records ಮಾಡೋದು, ಮತ್ತು ಅಳತೆ ಪುಸ್ತಕ ಇನ್ನೊಂದು ಎಲ್ಲವೂ ರಿಜಿಸ್ಟರ್ ಮೇಂಟೈನ್ ಮಾಡೋಕ್ಕೂ ಇಂಗ್ಲೀಷ್ನಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ಜನಸಾಮಾನ್ಯರಿಗೆ ಭಾಳ ಅನುಕೂಲ ಆಗುವಂಥ ಸರಳವಾಗಿ ಅರ್ಥವಾಗಬೇಕಾದ್ರೆ ಕನ್ನಡದಲ್ಲೇ ಕಡ್ಡಾಯಗೊಳಿಸ್ಬೇಕಂತಂದು ನಾವು ಒಂದು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಸಲ್ಲಿಸಿದ್ವಿ. ಅದು ಇತ್ತೀಚೆಗೆ ಪ್ರಾಧಿಕಾರದಿಂದ ಭೀ ಅವರಿಗೂ ಅಲ್ಲಿ ಇರ್ತಕ್ಕಂಥ ಸೆಕ್ರೆಟರಿ ಅವರಿಗೂ ಭೇಟಿಯಾದ್ವಿ, ಅವ್ರಿಗೂ ಆಯಿತು ನಾವು ಇದು ಮಾಡ್ತೀವಿ ಅಂತ. ಸೊ ಹಾಗಾಗಿ ನಾವು ಪ್ರತಿ ಹೋದ ಸರ್ತಿ ಎಲ್ಲ ಬೆಂಗಳೂರಲ್ಲಿ ಆಯಾ ಮುಖ್ಯಸ್ಥರಿಗೆ ಮತ್ತೆ ಭೇಟಿಯಾಗಿ ಅವ್ರ ಹತ್ರ ಸಮಂಜಸವಾಗಿ ಈ ಥರ ಇದು ಮಾಡ್ಬೇಕು ಸರ್, ನಮ್ಮ ಭಾಗದಲ್ಲಿ ಅತ್ಯಂತ ಶಿಕ್ಷಣದಲ್ಲಿ ಹಿಂದುಳಿದಿದೆ ಎಲ್ಲ ರೀತಿಯಿಂದ. ಹಾಗಾಗಿ ಅನುಷ್ಠಾನ ಕನ್ನಡ ಅನುಷ್ಠಾನ ಆದಾಗ ಮಾತ್ರ ಎಲ್ಲ ಸರಳವಾಗಿ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತಂದ್ಬಿಟ್ಟು ಅದು ಒಂದು ರೀತಿಯಿಂದ ನಮ್ಮದು ಒಂದು ಸೇರಿಕೆ ಮಾಡ್ಕೊಂಡು ಮೊನ್ನೆ ಆದೇಶ 6ನೇ ತಾರೀಕಿನಂದು 6ನೇ ತಿಂಗಳ ಆದೇಶ ಹೊರಡಿಸಿತ್ತು. ಕಡ್ಡಾಯವಾಗಿ ಎಲ್ಲ ಇಲಾಖೆಯಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕನ್ನಡವನ್ನು ಇದು ಮಾಡ್ಬೇಕಂತಂದು. ಆದರೆ ಆ ರಾಜ್ಯ ಸರ್ಕಾರದ ಆದೇಶವನ್ನು ಇಲ್ಲಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಮುಖ್ಯಸ್ಥರಾದ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಪಂಚಾಯತ್ ಮುಖ್ಯಸ್ಥ ಕಾರ್ಯನಿರ್ವಾಹಕ ಅವರ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ಪರಿಣಾಮಕಾರಿಯಾಗಿ ಅದನ್ನು ಅನುಷ್ಠಾನ ಮಾಡಬೇಕಾದ್ರೆ ಇವ್ರ ಇಚ್ಛಾಶಕ್ತಿ ಬೇಕು. ಇವ್ರ ಇಚ್ಛಾಶಕ್ತಿ ಬರಬೇಕಾದ್ರೆ ನಾವುಗಳು ಒತ್ತಾಯ ಮಾಡಿದಾಗ ಮಾತ್ರ. ಏಕೆಂದರೆ ನೂರಾರು ಕೆಲಸ ಇರ್ತಾವ, ಅವು ಏನಿದ್ರು ಭೀ ಬದಿಗೊತ್ತಿ ಕನ್ನಡ ನೆಲ ಜಲ ಅಂತಂದು ನಾವು ಒಂದು ಕನ್ನಡ ಪರ ಸಂಘಟನೆ ಇದ್ದಾಗ ನಾವು ಅದನ್ನು ಒತ್ತು ಕೊಡುವಂಥ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ಏನು ಇತ್ತೀಚೆಗೆ ಹೊಸದಾಗಿ ಬಂದಿದ್ದಾರೆ ಅವರಿಗೂ ನಾವು ಮನವರಿಕೆ ಮಾಡಿ ಪ್ರಸಕ್ತ ಏನು 25-26ನೇ ಸಾಲಿನಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಂತಂದು ಭಾಳ ನಮ್ಮ ವಿನಮ್ರತೆಯಿಂದ ಅವರಿಗೆ ಒತ್ತಾಯ ಮಾಡಿ, ಸೊ ಇನ್ನು ಮುಂದೆ ಆದರೂ ಕನ್ನಡದಲ್ಲಿ ಎಲ್ಲ ಇಲಾಖೆಯಲ್ಲಿ ಅನುಷ್ಠಾನ ಮಾಡಲಿ ಅಂತಂದು ಒಂದು ಸದುದ್ದೇಶದಿಂದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಸರ್. ಸೊ ಹಾಗಾಗಿ ಈ ಒಂದು ಇದನ್ನ ತಾವುಗಳು ಸ್ವಲ್ಪ ಇದು ಹೆಚ್ಚಿನ ಒತ್ತು ಕೊಟ್ಟಾಗ ಮಾತ್ರ ಇನ್ನಿಷ್ಟು ಸರ್ಕಾರದ ಅಧಿಕಾರಿಗಳಿಗೆ ಒಂದು ಗಮನಕ್ಕೆ ಬರ್ತದೆ ಅಂತಂದು ನಾನು ಈ ಮಾಧ್ಯಮ ಗೋಷ್ಠಿ ಮೂಲಕ ಹೇಳಬಯಸುತ್ತೇನೆ. Thank you sir.
Murali
Sir.
ಈ ಸಂದರ್ಭದಲ್ಲಿ ಸಂಘಟನೆಯ ಉಪಾಧ್ಯಕ್ಷ ರವಿಕುಮಾರ್ ಬಿಂದುಲಬಾವಿ, ಪ್ರಧಾನ ಕಾರ್ಯದರ್ಶಿ ಕರುಣಾಕರ್ ರೆಡ್ಡಿ ಗುಂಜಳ್ಳಿ ಹಾಗೂ ಸಂಚಾಲಕ ಜಾಫರ್ ಉಪಸ್ಥಿತರಿದ್ದರು.